Hassan ದಲ್ಲಿ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣ, ಕೋವಿಡ್ ವ್ಯಾಕ್ಸಿನ್ ಹೃದಯಾಘಾತ ವರದಿಯ ಬೆನ್ನಲ್ಲೇ ಈಗ Hassan ದ ಹೃದಯಾಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ರವೀಂದ್ರನಾಥ್ ಅವರು ಅಧ್ಯಯನವನ್ನ ಮಾಡಿದ್ದಾರೆ. ಕೋವಿಡ್ ವ್ಯಾಕ್ಸಿನ್ ಹೃದಯಾಘಾತ ವರದಿಯ ಬೆನ್ನಲ್ಲೇ Hassan ದ ಹೃದಯಾಘಾತ ಪ್ರಕರಣವನ್ನ ಅಧ್ಯಯನವನ್ನ ಮಾಡಿದ್ದಾರೆ. ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದ ಸಮಿತಿಯಿಂದ ಅಧ್ಯಯನವಾಗಿದೆ. ಜಿಲ್ಲೆಯ ಪ್ರತಿ ಮನೆಗೆ ತೆರಳಿ ಮಾಹಿತಿಯನ್ನ ಈಗಾಗಲೇ ಸಂಗ್ರಹ ಮಾಡ್ತಾ ಇದ್ದಾರೆ. ಜುಲೈ ಹತ್ತಕ್ಕೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತಾ ಇರುವ ಸಮಿತಿ. ಈಗಾಗಲೇ ಸಾಕಷ್ಟು ಜನರು ಕೂಡ ಬಲಿಯಾಗಿದ್ದಾರೆ ಹೃದಯಾಘಾತಕ್ಕೆ. ಹೃದಯಾಘಾತಕ್ಕೆ ಸಮಿತಿ ಕೂಡ ರಚನೆ ಮಾಡಿದ್ದಾರೆ. Hassan ದಲ್ಲಿರುವ Hassan ದಲ್ಲಿ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣ, ಕೋವಿಡ್ ವ್ಯಾಕ್ಸಿನ್ ಹೃದಯಾಘಾತ ವರದಿ ಬೆನ್ನಲ್ಲೇ Hassan ದ ಹೃದಯಾಘಾತ ಪ್ರಕರಣ ಕೂಡ ಅಧ್ಯಯನವನ್ನ ಮಾಡಲಾಗ್ತಾ ಇದೆ. ಹೃದಯ ರಾಜ್ಯದಲ್ಲಿ ಹೃದಯಾಘಾತದ ಸರಣಿ ಸಾವಿನ ಪ್ರಮಾಣ ಮುಂದುವರೆದಿದೆ. ವಯಸ್ಸಲ್ಲದ ವಯಸ್ಸಿನಲ್ಲಿ ಸಾಕಷ್ಟು ಜನರು ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಹಿರಿಯ ಜೀವಗಳು, ಯುವಕ ಯುವತಿಯರು, ಬಾಳಿ ಬದುಕಬೇಕಾದವರು ಕುಂತಲ್ಲಿ ನಿಂತಲ್ಲಿ ಈ ಹೃದಯಾಘಾತಕ್ಕೆ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಇನ್ನು ಈ ಹೃದಯಾಘಾತದ ಪ್ರಕರಣಗಳು ನಿಲ್ಲೋಕೆ ಕಾ ನಿಲ್ಲೋದೇ ಕಾಣಿಸ್ತಾ ಇಲ್ಲ. ಕೋವಿಡ್ ವ್ಯಾಕ್ಸಿನ್ ಹೃದಯಾಘಾತ ವರದಿಯ ಬೆನ್ನಲ್ಲೇ ಈಗ ಹೃದಯಾಘಾತ ಪ್ರಕರಣ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದ ಸಮಿತಿಯಿಂದ ಅಧ್ಯಯನ ಕೂಡ ಮಾಡಿದ್ದಾರೆ.